ನಮಸ್ಕಾರ ವೀಕ್ಷಕರೇ, Manu ಕುಕಿಂಗ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು hydrabadi biryani ಮಾಡ್ತಾ ಇದ್ದೇವೆ. ಅದಕ್ಕೆ ಈ ಲೊಕೇಶನ್ಗೆ ಬಂದಿದ್ದೀವಿ. ನಾವು ನಮ್ಮ ಹುಡುಗರೆಲ್ಲ ಸೇರಿ ಇವತ್ತು ಲೋಗ್ ಮಾಡ್ತಾ ಇದ್ದೀವಿ.
ಮಾಡಿದೆ. ಹ್ಞೂ ಅದಕ್ಕೇನು ನಡೀತತಿ, ಇಲ್ಲದ್ರೆ ಈ ಬಿರಿಯಾನಿಗಂತೂ ಇರಲಿ ಅಂತ.
ನಮ್ಮ ಹುಡುಗರೆಲ್ಲ ತರಕಾರಿ ಹೆಚ್ಚಿ ಕೊಡೋಕ್ಕೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಅಡುಗೆಗೆ ಭಾರಿ ಹೆಲ್ಪ್ ಆಗ್ತಾಯಿದೆ. ನಮ್ಮ ಜೊತೆ ಬಂದು ಒಂದು ಸ್ವಲ್ಪ ಅಡುಗೆಗೆಲ್ಲ ಹೆಲ್ಪ್ ಮಾಡ್ತಾಯಿದ್ದಾರೆ.
ಕಣ್ಣು ಉರಿತಿಲ್ಲ ಅದಕ್ಕೆ. ಓಕೆ.
ಈಗ ನಮ್ಮ ಹುಡುಗ ಕೊತ್ತಂಬರಿ ಸೋಸ್ತದ ನೋಡ್ರಿ, ಯಾವ ರೀತಿ ಸೋಸ್ತಾನೆ ಅಂತ.
ಓಕೆ.
ತರಕಾರಿ ಸ್ಪೆಷಲಿಸ್ಟ್ ಅಂದರೆ ಈರುಳ್ಳಿ ಹೆಚ್ಚೋದ್ರಾಗೆ ಇವ್ರನ್ನ ಮೀರ್ಸೋಂಗಿಲ್ಲ. ಸ್ಲೈಸ್ ಹೊಡಿತಾ ಇದ್ದಾರೆ ಈರುಳ್ಳಿನ ನೋಡಿ, ಯಾವ ರೀತಿ ಹೊಡಿತಾ ಇದ್ದಾರೆ, ಹೆಚ್ಚು ಕೊಡ್ತಾ ಇದ್ದಾರೆ. ನಮಗೆ ಕ್ಲೀನಾಗಿ ಸ್ಲೈಸ್ನಾಗೆ ಹೆಚ್ಚಿಕೊಡ್ರಿ ಅಂತ ಹೇಳಿ ಮಾಡಕತ್ತಾರೆ ಹುಡುಗರು.
ಹ್ಞೂ ಸಾಕು ತೆಗಿ,
ಪ್ಲೇಟ್ ಕೊಡು.
ಸಾಕು ತೆಗಿಯ, ಕೊಡುವ ಅದನ್ನ ಅದ್ರಾಗ.
ಹ್ಞೂ, ಇಡ್ಲಾ?
ಹ್ಞೂ ಇಡು ಪ್ಲೇಟ್ನಾಗ. ಹ್ಞೂ
ಕರಿಯಕಂದಲ್ಲ
ಹ್ಞೂ ಏ ಹಂಗೆ ಉದ್ದುದ್ದಕ್ಕೆ ಹೆಚ್ಚು.
ಅದೆಲ್ಲ ಹೆಂಗೆ ಸಣ್ಣಕ್ಕೆ ಎಷ್ಟು ಎಷ್ಟು ತಿಂದು ಒಂದು ಒಂಬತ್ತು
ನಮ್ಮ ಹುಡುಗ ಕನ್ನಡಕ ಹಾಕ್ಯಂದು ಇದು ಮಾಡಕತ್ತಾನೆ, ಇವನ ಇದು ಮಾಡಕತ್ತಾನೆ.
ಈ ಗುರಿ ಚೆನ್ನ
ಉದ್ದುದ್ದಕ್ಕೆ ಹೆಚ್ಚು.
ಡಬ್ಬೆ ಎರಡು ಇವು ತಂದಿದ್ದ ಅದರದವು.
ಈಗ ತರಕಾರಿ ಎಲ್ಲ ಹೆಚ್ಚಿ ಇಟ್ಕೊಂಡ್ವಿ. ಈಗ ಒಲೆ ರೆಡಿ ಮಾಡ್ಕೊಂಡು ನಾನು ಬನ್ನಿ. ಹಿಂದಕ್ಕೆ.
ಓಕೆ.
ನಿಂದ ದುರ್ಗದಲ್ಲಿ.
ಚೆನ್ನಾಗದವಣ ನೀರ ಸಾಕು.
ಹ್ಞೂ ಚಿಕನ್ ನೀನೇ ಬಾ, ನೀನೇ ಹಿಂಗೆ ಕುಕ್ಕರ್ಗಾಲಲ್ಲಿ ಕುಗ್ಗ ಹಿಡ್ಕೊಂಡು ಒಂದೊಂದೇ ಐಟಮು
ಹರ್ದೋಕದ ಒಬ್ಬ ಒಂದೊಂದೇ ಒಂದು.
ನೋಡು ಸಾಕಾ. ಹ್ಞೂ ಈಗ ಮೊದಲೇದಾಗಿ ನಾವು ಈರುಳ್ಳಿನ ಕರ್ಕೊತಾ ಇದೀವಿ, ಫ್ರೈ ಮಾಡ್ತಾ ಇದೀವಿ. ಮೊದಲೇದಾಗಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ಇದು ಹೈದರಾಬಾದಿ ಬಿರಿಯಾನಿಗೆ ಮೇನ್ ಇಂಪಾರ್ಟೆಂಟ್ ಇದು. ಹೆಂಗೆ ಫ್ರೈ ಆಗಬೇಕು ಅಂದರೆ ಫುಲ್ ಕೆಂದಗಂಗೆ ಫ್ರೈ ಆಗಕ್ಕೆ ಇವು. ಈ ಗ್ಯಾಪಲ್ಲಿ ಮೀನು ಹಿಡಿಯಕತ್ತಾರ ನಮ್ಮ ಹುಡುಗರು. ಸಿಕ್ವೇನ ಮೀನು? ಈಗ ಚೆನ್ನಾಗಿ ಬಂದಿದ್ದಾವೆ. ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಸಪ್ರೇಟಾಗಿ ಒಂದು ಪ್ಲೇಟಿಗೆ ಹಾಕ್ಕೊಂತ ಇದೀವಿ, ಎಣ್ಣೆ ಎಲ್ಲ ಇಳಿಸಿ. ಈಗ ಚಿಕನ್ ಮ್ಯಾರಿನೇಷನ್ಗೆ ಸ್ವಲ್ಪ ಹೊತ್ತು ಇಡಬೇಕು. ಅದಕ್ಕೆ ಫಸ್ಟು ಒಂದು ಸ್ವಲ್ಪ ಮಸಾಲೆನ ಮಿಕ್ಸ್ ಮಾಡ್ಬೇಕಾಕತಿ. ಈಗ ಒಂದು ಮುಕ್ಕಾಲು ಕೆ ಜಿ, ಒಂದು ಕೆ ಜಿ, ಈಗ ಒಂದು ಕೆ ಜಿ ಚಿಕನ್ ತಗೊಂಡಿದ್ದೀವಿ. ಈ ಒಂದು ಕೆ ಜಿ ಚಿಕನಿಗೆ ಇಷ್ಟು ಐಟಮ್ಸ್ ಹೇಳ್ತಾ ಹಾಕ್ತೀನಿ, ನೋಡ್ಕೊಳ್ಳಿ.
ಕರ್ದಿರೋ ಈರುಳ್ಳಿ ಅರ್ಧ ಹಾಕ್ಯಂತಿದ್ದೀವಿ. ಕೊತ್ತಂಬರಿ, ಪುದೀನ,
ಕೇಳಕ್ಕೆ
ಖಾರ ಪುಡಿ, ಚಿಕನ್ ಮಸಾಲ, ಅರಿಶಿನ ಪುಡಿ,
ಹ್ಞೂ
ಬಿರಿಯಾನಿ ಪೌಡರ್,
ಹ್ಞೂ
ಮೊಸರು, ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸಾಕಾಕನ, ರುಚಿಗೆ ತಕ್ಕಷ್ಟು ಉಪ್ಪು,
ಹ್ಞೂ ಹ್ಞೂ ಹ್ಞೂ
ಮೆಣಸಿಕಾಯಿ ಹೆಚ್ಚಿರವು,
ಹ್ಞೂ
ಅರ್ಧ ಹೋಳು ನಿಂಬೆಹಣ್ಣು, ಎಣ್ಣೆ.
ಸಾಕು ಸಾಕು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಕ್ಲೀನಾಗಿ
ಇವಾಗ ಚೆನ್ನಾಗಿ ಮ್ಯಾರಿನೇಷನ್ ಮಾಡಕ್ಕೆ ಇಡಬೇಕು ಒಂದು ಅರ್ಧ ಗಂಟೆ, ಅರ್ಧ ಗಂಟೆ ಅಥವಾ ಕಾಲು ಗಂಟೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಈಗ. ಹ್ಞೂ ಮಸಾಲೆ ಸ್ವಲ್ಪ ದಪ್ಪನಾಗಿರ್ಬೇಕು ನಾವು ಹೈದರಾಬಾದಿ ಬಿರಿಯಾನಿಗೆ, ಯಾಕಂದರೆ ಸಖತ್ತಾಗಿರ್ತದೆ ಅದು. ಹೊರ್ಗೂ ಮೂಲೆ ಎಲ್ಲ ಚೆನ್ನಾಗಿ ಹಚ್ಬೇಕು ನೋಡಪ್ಪ.
ಹಾಂ ಹಚ್ಚುತ್ತದೇವಪ್ಪ.
ಮಸಾಜ್ ಮಸಾಜ್ ಮಾಡು ಚೆನ್ನಾಗಿ.
ಹಾಂ
ಮಸಾಜ್ ಮಸಾಜ್ ಮಾಡ್ದಂಗೆ ಆಗಿರ್ಬೇಕು ಅದು ಚಿಕನಿಗೆ.
ನೋಡಪ್ಪ, ಮಸಾಜ್ ಮಾಡಕತ್ತೀವಿ.
ಹ್ಞೂ
ಏನಪ್ಪ ಮಸಾಜ?
ಸಾಕು ಬಿಡಪ್ಪ, ಮೈಕೈ ನೋವೆಲ್ಲ ಹೋತದ್ರದ್ದು.
ಏ ಕೆಂದ ಹಾಕೋರಿಯ ಬಿಳಿಯ ಬರಲೇ ಅಲ್ಲಿ. ಅಲ್ಲಿ ಮೀನು ಹಿಡಿಯಕತ್ತಾರ ನಮ್ಮ ಹುಡುಗರು. ಬರಪ್ಪ ಬರೋ.
ಮುಚ್ಚಿಡ್ತಾ ಇದೀವಿ, ಮಸಾಜ್ ಮಾಡಿದೀವಿ ಕ್ಲೀನಾಗ, ಈಗ ಮುಚ್ಚಿಡ್ತಾ ಇದೀವಿ.
ಬಿರಿಯಾನಿ ಮಾಡೋದಕ್ಕೆ ಬಿರಿಯಾನಿ ರೈಸ್ ಹಾಕತ್ತಾ ಇದೀವಿ. ಹಾಕ ಬಾಸ್ಮತಿ ರೈಸ್.
ಹಾಗೆ ಮನೆ ಹಾಗೆ ಮನೆ ಅಕ್ಕಿನೂ ತಗೊಂತ ಇದೀವಿ.
ಹ್ಞೂ ಹಂಗೆ ಒಂದು ಸ್ವಲ್ಪ ಮನೆ ಅಕ್ಕಿನೂ ತಗೊಂತ ಇದೀವಿ. ಪೂರ್ತಿ ಬಾಸ್ಮತಿ ರೈಸ್ ಹಾಕಬೇಕು ಅಂತಂದ್ರೆ ಅಷ್ಟು ರೊಕ್ಕಲ್ಲ. ಸಾಕು ಸಾಕು ಸಾಕು. ಈಗ ಮ್ಯಾರಿನೇಷನ್ಗೆ ಇಟ್ಟು ರೈಸಿಗೆ ರೆಡಿ ಮಾಡ್ಕೊತಾ ಇದೀವಿ. ಅದಕ್ಕೋಸ್ಕರ ಸ್ವಲ್ಪ ಬಿರಿಯಾನಿ ಮತ್ತು ಮನೆ ಅಕ್ಕಿನೂ ಎರಡನ್ನೂ ಕೂಡ ಹಾಕ್ಯಂತ ಇದೀವಿ. ಸುಮಾರು ಇಷ್ಟು ಸೇರಿಸಿದ್ರೆ ಎಷ್ಟು, ಒಂದು ಕೆ ಜಿ ಮೇಲೆ ಐತಲ್ಲ, ಒಂದು ಕೆ ಜಿ ರೈಸು ಟೋಟಲ್. ನೋಡಿ ಮುತ್ತು ಬಂಗಾರ ಆಗೈತೆ ಹಂಗೆ ರೈಸ್ ಅನ್ನೋದು. ಈಗ ಫಸ್ಟು ತೊಳ್ಕೊತಾ ಇದೀವಿ ನೀರಲ್ಲಿ. ಅಲ್ಲಿ ಚಾನಲ್ ನೀರಾಗ ತೊಳ್ಕೊಬೋದೈತಲ್ಲ.
ಮತ್ತೆ ತುಂಬ್ಕೊಂಬರ್ತಾರೆ ಬಟ್ಟೆ.
ಹ್ಞೂ ಈಗ ಒಂದು ರೌಂಡ್ ತೊಳ್ಕೊಳೋದು ಇವಾಗ, ಯಾಕಂದರೆ ಮೇಕಪ್ ಮಾಡಿರ್ತಾರಲ್ಲ ಪೌಡ್ರ್ ಗಿವ್ಡ್ರ್ ಹೊಡೆದು ಅದೆಲ್ಲ ಹೋಗ್ಬೇಕು ರೈಸಿಂದು. ಹ್ಞೂ ಈಗ ನೀರು ಡೈರೆಕ್ಟಾಗಿ ಬಿಡ್ತಾ ಇದ್ದೀವಿ. ಇದು ನೀರು ಜಾಸ್ತಿ ಹಾಕಬೇಕು, ಯಾಕಂತಂದರೆ ನೀರು ಜಾಸ್ತಿ ಇರ್ಬೇಕು, ಯಾಕಂದರೆ ಇದು ಬಸಿಯ ರೀತಿನಲ್ಲಿ ಇರಬೇಕು, ಹಿಂಗ್ಸ ರೀತಿನಲ್ಲಿ ಕಮ್ಮಿ ಹಾಕಂಗಿಲ್ಲ. ಮತ್ತು ನಾವು ಇದನ್ನು ನೀರು ಜಾಸ್ತಿ ಇದ್ದಷ್ಟು ಚೆನ್ನಾಗಿ ಬರುತ್ತೆ ರೈಸ್ ಮಾತ್ರ. ಈಗ ರೈಸ್ ಮಾಡೋದಕ್ಕೆ ಮತ್ತೆ ಒಂದು ಸ್ವಲ್ಪ ರೈಸ್ ಫ್ಲೇವರ್ ಚೆನ್ನಾಗಿ ಬರಲಿ ಅಂತ ಕೊತ್ತಂಬರಿ ಹಾಕ್ತಾಯಿದ್ದೀವಿ ಸರ್ಕಳಲ್ಲಿ. ಹಂಗೆ ಪುದೀನನೂ ಹಾಕ್ತಾಯಿದ್ದೀವಿ. ಹಂಗೆ ಒಂದಿಷ್ಟು ಬಿರಿಯಾನಿ ಎಲೆ ಹಾಕ್ತಾಯಿದ್ದೀವಿ.
ಇಲ್ಲಿ ನೋಡಿ,
ಈಗ ಹಂಗೆ ಸ್ವಲ್ಪ ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಒಂದು ಚಕ್ರ ಮೊಗ್ಗು ಮತ್ತು ಜಾಪತ್ರೆ ಹಾಕ್ತಾಯಿದ್ದೀವಿ ಒಂದೇ ಸಲ ಇದಕ್ಕೆ. ಸ್ವಲ್ಪ ಸೋಂಪು ಕಾಳು ಹಾಕ್ತಾಯಿದ್ದೀವಿ. ಹಂಗೆ ಹಂಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀವಿ. ಹ್ಞೂ ಸಾಕು.
ಇಲ್ಲೇ ಅದೀನಿ,
ಊರಾಡಿ ರೈಸ್ ತೋರ್ಸಂಗೆ.
ಮನೆಗಿಲ್ಲ.
ಓಕೆ ಬಿಡೋಣ.
ಏನಾದ್ರು ಅಡುಗೆ ಮಾಡಕ್ಕೆ.
ಹಾಗೆ ಮೆಣಸಿನ್ಕಾಳನ್ನು ಒಂದು ಹೇಳೋದು ಮರ್ತಿದ್ದೆ, ಅದೊಂದು ಹಾಕಿದ್ದೀವಿ. ಒಟ್ಟಿನಲ್ಲಿ ರೈಸೇ ಒಂಥರ ಬಿರಿಯಾನಿ ಆದಂಗೆ ಆಗಿರ್ಬೇಕು ನೋಡಪ್ಪ ನಮಗೆ.
ಹಂಗೆ ಐತಳಪ್ಪ.
ಹಂಗೆ ಸ್ವಲ್ಪ ಒಂದು ಎರಡು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಹೆಚ್ಚಲಿಲ್ಲಂಗೆ. ರೈಸ್ ಡಿಸೈನು ಸಖತ್ತಾಗಿ ಬಂದಿದೆ ಅಲ್ಲ. ಪಕ್ಕದಾಗೆ ಈಗ ಹೈದ್ರಾಬಾದಿ ಚಿಕನಿಗೆ ಒಗ್ಗರಣೆ ಚಿಕನ್ ರೆಡಿ ಮಾಡ್ಬೇಕಲ್ವಾ, ಅದಕ್ಕೋಸ್ಕರ ಒಂದು ಪಾತ್ರೆ ಹಾಕ್ಕೊಂಡಿವಿ. ಎರಡು ಜೊತೆಗೆ ಮಾಡ್ತಾಯಿದ್ದೀವಿ, ಎರಡು ಒಲೆಗಳು.
ಒಂದು ಕಡೆ ರೈಸು, ಇನ್ನೊಂದು ಕಡೆ ಈಗ ಚಿಕನಿಂದ ಒಗ್ಗರಣೆ ಮಾಡಬೇಕು. ಎರಡು ಜೊತೆನಲ್ಲೇ ಮಾಡ್ತಾ ಇರ್ಬೇಕು ನಾವು. ಆಗಲೇ ಈರುಳ್ಳಿ ಕರೆದು ಒಗ್ಗರಣೆಗೆ ಸ್ವಲ್ಪ ಮತ್ತೆ ಎಣ್ಣೆ ಬಿಡ್ಕೊತಾ ಇದ್ದೀವಿ. ಹೆಚ್ಚಿದ ಈರುಳ್ಳಿ ಆಗಲೇ ಎಣ್ಣೆ ಕಾದಿರೋದಕ್ಕೂ ಹಂಗ ಹಿಂಗೆ ಬರ್ತೈತೆ ನೋಡಿ ಫ್ರೈ. ಹೆಚ್ಚಿದ ಟೊಮೆಟೊ ಹಣ್ಣು ಎಷ್ಟು? ಎರಡು ಟೊಮೆಟೊ ಹಣ್ಣು ನೀವು
ಟಮಟೆ ಹಣ್ಣು ಎಲ್ಲ ಹಾಕಿದ್ದೆ ನೀನು ಕೊಟ್ಟಾಗಿರೋ ನಾಲ್ಕೈದು ಟಮಟೆ ಹಣ್ಣು ಅಷ್ಟೇ ಅದಾವ.
ಹ್ಞೂ ಮ್ಯಾರಿನೇಷನ್ ಮಾಡಿರೋ ಅಂಥ ಚಿಕನ್ ಯಾಕ ಹೊಡ್ಸ್ರಿ.
ಯಾಕೆ ತಿನ್ನಕ್ಕೆ ತಿನ್ನಿ ತಿನ್ಕ.
ಈಗ ಮಸಾಲೆ ಚಿಕನ್ ಎಲ್ಲ ಚೆನ್ನಾಗಿ ಬೆಂದ್ಕೋಬೇಕು. ಈ ಕಡೆ ಅನ್ನ, ಈ ಕಡೆ ಚಿಕನ್.
ಒಂದು ಒಂದೂವರೆ ಕೆ ಜಿ ರೈಸ್ ಮಾಡ್ತದೆ.
ಇಲ್ಲ ಅಲ್ಲ, ಉದ್ದ ಆಗಿದಾವಣ ಅಲ್ಲ.
ಹ್ಞೂ ಒಂದು ಒಂದೂವರೆ ಕೆ ಜಿ ಮೇಲೆ ಐತೀಗ ರೈಸ್.
ಮತ್ತೆ ಇದನ್ನೇನು ಕುತ್ಕೊಂಡ್ರಿ.
ರುಚಿಗೆ ತಕ್ಕಷ್ಟು ಉಪ್ಪು. ಅನ್ನದೂರಿ ಒಂಚೂರು ಕಮ್ಮಿ ಮಾಡು, ಇದ್ರ ಜಾಸ್ತಿ ಮಾಡೋ ಒಂದು ಸ್ವಲ್ಪ ಫ್ರೈಯಿಂದ.
ಇದ್ರ ಕಟ್ಗೆ ಇದಕ್ಕೆ ಇಟ್ರೆ ಆತ, ಅದ ಲೋ ಫ್ಲೇಮ್ ಜಾಸ್ತಿ ಆಕತಿ.
ಸಕ್ಕದ ಬಂತ
ಇದು ಅಲ್ಲೇ ಕಮ್ಮಿ ಆತು, ಇದು ಅಲ್ಲೇ ಜಾಸ್ತಿ ಆತು ನೋಡಪ್ಪ.
ನಮ್ಮ ಹುಡುಗನ್ ಪ್ಲಾನ್ ನೋಡ್ರಿ ಹೆಂಗೈತಿ. ಇದು ಉರಿ ಕಮ್ಮಿ ಮಾಡ ಅಂದಿದ್ದಕ್ಕೆ ಅದ್ರಾಗ ಎರಡು ಕಟ್ಟಿಗೆ ತೆಗೆದು ಇದಕ್ಕೆ ಇಟ್ಟಾನೆ, ಇದ್ರ ಉರಿ ಜಾಸ್ತಿ ಮಾಡಂಗೆ.
ಇದು ಅಲ್ಲೇ ಉರಿ ಜಾಸ್ತಿ ಆಗೈತೆ ನೋಡಪ್ಪ.
ನಮ್ಮ ಇಂಡಿಯನ್ಸ್ ಅಂದ್ರೆ ಹಂಗಲ್ವಾ, ಎಷ್ಟು ಬುದ್ಧಿವಂತರು, ಸ್ಮಾರ್ಟಾಗಿ ಅಷ್ಟೇ ಮಾಡ್ತಾರೆ. ಪೀಸ್ ಬಂದಾವಲ್ಲ ನೋಡ್ಸಿ,
ಹಾ ಬೆಂದವ
ನಾನೇನ್ ಚೇತನ ಬೆಳ್ಳಗದಿನ?
ಬಂದವಾ ಈಗ?
ಬೆಂದವ್ರ
ಹಾ, ಬೀಳಲ್ಲ.
ರೆಡಿ ಆಗೈತೆ ನೋಡ್ರಪ್ಪ.
ಹ್ಞೂ ಎತ್ತಕಡಪ್ಪ ಸೈಡಿಗೆ.
ಹಾ ಹಾಕ್ಯಂತದೆ ನೋಡಪ್ಪ.
ಅದೇ ಬಂಡ್ಲಿ ಅದೇ ಪಾತ್ರೆ ಮತ್ತು ಅದ್ರಾಗೆ ಎಲ್ಲ ತ್ವಾಟ ತೊಳ್ಕೊಂಡ್ ಮಾಡಕತ್ತಿ.
ಸಾಕಲ್ಲಪ್ಪ ಅಡಿಗೆ.
ಹ್ಞೂ ಸಾಕು ಸಾಕು. ಈಗ ಅನ್ನನ ತೆಗೆದು ಇದಕ್ಕೆ ಹಾಕ್ಯಂತ ಇದೀವಿ. ಉದುರ್ಸು ನೀಟಾಗಿ, ಕ್ಲೀನಾಗಿ ಅಲ್ಡು, ನೀರೆಲ್ಲ ತೆಗೆದು ಅಲ್ಡು ಚೆನ್ನಾಗಿ ನೀರೆಲ್ಲ ಇಳಿಸು. ಅನ್ನನೂ ಕೂಡ ಒಂದು ನೈಂಟಿ ಪರ್ಸೆಂಟ್ ಬೆಂದಿದೆ ಇವಾಗ ದಮ್ ಕಟ್ಸೋ ರೀತಿನಲ್ಲಿ. ಮತ್ತೆ ಮೇಲೆ ಚಿಕನ್ ಹಾಕಂತ ಇದೀವಿ.
ಏನೋ ಸುದ್ದಿ ಬರ್ತೈತಲ್ಲ
ಹ್ಞೂ
ಹುಡುಗ, ಯಾರಿಗಾರು ಹಿಂಗೆ ಹೇಳ್ಬೋದು.
ಮತ್ತೆ ಮೇಲೆ ಅನ್ನ ಹಾಕು.
ಈರುಳ್ಳಿ ತಿನ್ನಿಕ್ಕೆ ಈರುಳ್ಳಿ.
ಹಾಕು.
ಹ್ಞೂ ಮತ್ತೆ ಈರುಳ್ಳಿ ಹಾಕ್ತಾಯಿದ್ದೀವಿ, ಫ್ರೈ ಮಾಡ್ಕೊಂಡಂಥ ಈರುಳ್ಳಿ.
ಸರಿ, ತೊಳ್ಕೊಂಬರ್ತೀನಿ.
ಇರಲಿ ಬಾ, ಹಿಂಗೆ ಮುಚ್ಚಿ ಹಿಂಗೆ ತೆಗಿಯೋಕೆ ಕಷ್ಟ ನೋಡಪ್ಪ. ಹ್ಞೂ ಒಂದು ಅದೇ ತಟ್ಟೆ ನೀಡು. ಹ್ಞೂ ಸೆಂಟ್ರ್ ಗಿಡ, ಸೆಂಟ್ರ್ ಗಿಡ. ಹ್ಞೂ ಬಿಡು. ದಮ್ ಕಟ್ಸೋಕ್ಕೆ ಕೆಂಡದಾಗೆ ಬೇಯ್ಬೇಕು, ಬರೀ ಉರಿ ಅಂತೂ ಹಚ್ಚಂಗಿಲ್ಲ. ಏಯ್ ಈಗ ದಮ್ ಕಟ್ಸಾ ಇರೋದು ತೆಗಿತಾ ಇದ್ದೀವಿ. ಹ್ಞೂ ಎತ್ತಪ್ಪ ಎತ್ತ,
ಎತ್ತದೆ ನೋಡಪ್ಪ ಬಿರಿಯಾನಿ.
ಮಸ್ತ ಬಂದಿರ್ಬೇಕು.
ಹಾ, ಬಂದತ್ ನೋಡಪ್ಪ.
ವಾವ್, ಹಾ ಎತ್ತ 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 ಎತ್ತಿ ತೋರ್ಸು ತೋರ್ಸು ತೋರ್ಸು.
ಆಯ್ತು ನೋಡಪ್ಪ
ಬಿರಿಯಾನಿ ಸವಿಯುವ ಸಮಯ.
Welcome to cooking Adda.
Welcome to cooking Adda.
ಹ್ಞೂ
ಇವತ್ತಿನ ಸ್ಪೆಷಲ್ hydrabadi biryani.
ಬಿರಿಯಾನಿ,
ಡೌನ್ ಮಾಡು. ಇವತ್ತಿನ ಸ್ಪೆಷಲ್
ಇವತ್ತಿನ ಸ್ಪೆಷಲ್
hydrabadi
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 biryani.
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 ಈ ಉಣ್ಣಕ್ಕೆಲ್ಲ ಜೋಡಿ ಮಾಡ್ತವ್ರೆ ಎಲ್ಲರೂ, ಎಲ್ಲ ಜೋಡ್ಸ್ರಪ್ಪ ಉಣ್ಣಕ್ಕೆ ಒಬ್ರಿಗೆ.
ರೀನಾ ಸುತ್ತ ಬರ್ಲಿ. ಹಾ, ನೀಡುತ್ತಿದೆ ನೋಡಪ್ಪ.
ನಮ್ಮ ಹುಡುಗರು ಭಾಳ ಕಷ್ಟಪಟ್ಟವ್ರು, ಆಗ್ಲಿಂದ ಹೊಟ್ಟಸ್ಕೊಂಡವ್ರು ಎಲ್ಲರೂ. ನೀಡು ನೀಡು. ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಹಾ,
ಈ ವಿಡಿಯೋ ಇದೇ ಥರ ನಾವು ಲಾಗ್ ಮಾಡಿ ಮಾಡಿ ಬಿಡ್ತಾ ಇರ್ತೀವಿ ವಿಲೇಜಲ್ಲಿ. ನೀವು ಕೂಡ ತುಂಬ ಆಸೆ ಇರುತ್ತೆ ಹಳ್ಳಿ ಜನಕ್ಕೆ ಈ ರೀತಿ ಹೊರಗಡೆ ಹೋಗಿ ಮಾಡ್ಕೊಂಡು ತಿನ್ಬೇಕು ಅಂತ. ಸೊ ಅದಕ್ಕೋಸ್ಕರ ನಿಮಗೋಸ್ಕರನೇ ಒಂದು ವೀಡಿಯೋ ಮಾಡಿದ್ದೀವಿ, ಈ ಥರ ಇರುತ್ತೆ ನಾವು ಹೊರಗಡೆ ಎಷ್ಟು ಎಂಜಾಯ್ ಮಾಡ್ಕೊಂತ ತಿಂತೀವಿ ಅಂತ. ಸೊ ಯಾರ್ಯಾರು ಇದನ್ನೆಲ್ಲ ಇಷ್ಟಪಡ್ತೀರೋ ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹೇಳ ನೀನು.
ಪ್ರೆಸ್ ಮಾಡಿ
ಬೆಲ್ ಐಕನ್ ಪ್ರೆಸ್ ಮಾಡಿ.
ಹೊರಗಡೆ ಹೋಗ್ಬೇಕಾರೆ ಎಲ್ಲ ಜೋಡಿಸ್ಕೊಂಡು ಚೆನ್ನಾಗಿ ಹೋದರೆ ಒಳ್ಳೆ ಎಂಜಾಯ್ಮೆಂಟ್ ಮಾಡ್ಕೊಂತ ಊಟ ಮಾಡ್ಬೋದು.
ಊಟ ತೋರ್ಸ್ರ ಹಿಂಗ ಇದು
ಈ ರೀತಿ ಹೊರಗಡೆ ಮಾಡ್ಕೊಂತ ತಿನ್ನೋದ್ರಿಗೂ ಮನೆ ಮಾಡ್ಕೊಂತ ತಿನ್ನೋದ್ರಕ್ಕೂ ಭಾಳ ವ್ಯತ್ಯಾಸ ಐತೆ. ತುಂಬಾ ಒಂದು ರುಚಿ ಸ್ವಾದ ಅನ್ನೋದ್ಕಿಂತ ನಾವೇನು ಮಾಡಿದ್ದೀವಿ ಅನ್ನೋದ್ಕಿಂತ ಅದರಲ್ಲಿರೋ ರುಚಿ ಸ್ವಾದ ಇರುತ್ತಲ್ಲ, ಅದು ನಿಜವಾಗ್ಲೂ ಭಾಳ ಇಂಪಾರ್ಟೆಂಟು.
ಪೀಸ್ ಹಿಡ್ಕೊಳ್ರಿ ಒಬ್ರು ಬಾಯಾಕ.
ನಿಜವಾಗ್ಲೂ ಇಷ್ಟ ಆತಾ ಇಲ್ಲರಪ್ಪ, ಚೆನ್ನಾಗೈತಾ ಇಲ್ಲ?
ಸಖತ್ತಾಗಿದೆ, ಸೂಪರ್
ಸೊ ಅಷ್ಟ್ರು ಅಂದ್ರಲ್ಲಿ ರೇನ
ಹ್ಞೂ ಹೇಳ್ರಪ್ಪ ಅಷ್ಟು ಸೂಪರ್ ಅಂತ.
ಸೂಪರ್ ತೋರಿಸ್ತಿರ್ಲೆ.
ಸೂಪರ್.
ಏನ
ಹಿಂಗೆ ಹಿಡ್ಕಳಿ, ಹಿಂಗೆ ಎಳೆಯಲೆ ಸರ್ ಸರ್ರ ನಂಗ.
ಹಿಡ್ಕೊಂಡು ಲೆಗ್ ಪೀಸ್ ಹೆಂಗೆ ಹೇಳ್ತಿ ಹಂಗೆ ಹೇಳಿ. ಲೆಗ್ ಪೀಸ್ ಹೊಡ್ಸಿಲ್ಲ, ಬೇಜಾರಾಗಬೇಡ. ನಮ್ಮ ಹುಡುಗ ಲೆಗ್ ಪೀಸ್ ಪ್ರಿಯ, ಏನು ಮಾಡೋದು, ಲೆಗ್ ಪೀಸೇ ಇರಲಿ ಇವತ್ತು.
ಇನ್ನು ಪಾಸ್ ತಗ ಉದ್ಕ ಮಂದಿ ಮಾಡಿರ.
ಊಟ ಮಾಡು. ಚೆನ್ನಾಗೈತೆ ರೈಸು?
ಏನು ತಿನ್ನಾಕತ್ತೀನ ಇವರು ವಿಡಿಯೋ ಮಾಡಕತ್ತೈತಲ್ಲ.
ತಿನ್ನಲಿ. ಏನು ಮಾಡಲ್ಲ.
ಗೊತ್ತಾ?
ಇನ್ನೂ ಐತಪ್ಪ, ಬೇಜಾನ್ ಐತೆ ಬ್ಯಾಟಿಂಗ್ ಮಾಡೋಕ್ಕೆ, ಹೆದರು ಬೇಡ್ರಿ, ಯಾರು ನಾಚಿಕೆ ಬೇಡ್ರಿ.
ಹೆಂಗೈತೆ?
hydrabadi biryani ನಮ್ಮ ಭಾಳ ಫೇವ್ರೇಟು. ಇದನ್ನು ಬಿಟ್ಟರೆ ನನಗೆ ಹೊಸಕೋಟೆ dham biryani ಭಾಳ ಇಷ್ಟ. ಸೊ ಅದು ಹಳೆ ವಿಡಿಯೋದಾಗ ಮಾಡಿದ್ದೀನಿ ನೋಡಿ ಬೇಕಾರೆ. hydrabadi biryani ನಮಗೆ ಒಂಥರ ಫೇವ್ರೇಟ್ ಇದ್ದಂಗೆ, ಅದು ಚೆನ್ನಾಗಿರುತ್ತೆ ಕೂಡ ತಿನ್ನೋದಕ್ಕೆ. ಈ ರೀತಿ ಮಾಡ್ಕೊಂಡು ತಿನ್ನಿ, ತುಂಬ ರುಚಿಯಾಗೂ ಇರುತ್ತೆ. ಹೊರಗಡೆ ಎಲ್ಲರ ಹೋದಾಗ hydrabadi biryani ಒಂದು ಪರ್ಫೆಕ್ಟ್ ಇದು ಅಂತಲೇ ಹೇಳ್ಬೋದು ಐಟಮು ತಿನ್ನಲಿಕ್ಕೆ ಮಾಡ್ಕೊಂಡು.
ಒಳ್ಳೆ
ಈ ನಮಗೆ ಊಟಕ್ಕೆ ಇಟ್ಟಾರೀಗ,
ಗುರು ಫೋಟೋ
ನಾವು ಊಟ ಮಾಡಕತ್ತೀವಿ ಲಾಸ್ಟಲ್ಲಿ.
ಮಗ ತೋರ್ಸ.
ಏ.